Piece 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 ಅದು ಅಂದರೆ ಒಮ್ಮೆ ಒಂದು ಪೆಟ್ಟು ಬಿತ್ತು ಅಂದರೆ ಪೀಸ್ ಆಗ್ತಿತ್ತು. ಈ ಕೆಲವು ಬಸ್ಗಳ ಗಾಜುಗಳು ಹೇಗಿವೆ ಅಂತ ಹೇಳಿದ್ರೆ, ಆ ಗಾಜುಗಳು ಅದು ಪೀಸ್ ಪೀಸ್ ಪೀಸಾಗಿ ಉದುರೋಗ್ಬಿಡಲ್ಲ. ಈ ಗಾಜಿನ ಚೂರುಗಳು ಮನೇಲಿ ಒಂದು ಬಾಟಲ್ ಬಿದ್ದರೆ ಆಗುತ್ತಲ್ಲ, ಆ ಥರ ಆಗ್ತಿಲ್ಲ. ಅವುಗಳು ಒಂದು ಶೀಟ್ ಕೊಟ್ಟಿರ್ತಾರೆ ಒಳಗಡೆ, ಅದು ನಿಮ್ಗೆ ಅಷ್ಟು ಸುಲಭಕ್ಕೆ ಅದು ಬ್ರೇಕ್ ಆಗಲ್ಲ. ಬ್ರೇಕ್ ಆಗಬಾರ್ದು, ಗಟ್ಟಿಮುಟ್ಟಾಗಿರಬೇಕು ಅಂತ ಹೇಳಿ. ಇವೆಲ್ಲ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಅಲ್ಲಿ ಶುರುವಾಗುವಂಥ ಆ ಕಾರ್ಬನ್ ಡೈಆಕ್ಸೈಡು ಅದು ನಿಮಗೆ ನೀವು ಯಾವಾಗ ಅದನ್ನು ಇನ್ಹೇಲ್ ಮಾಡೋಕ್ಕೆ ಶುರು ಮಾಡ್ತೀರಿ, ಆಘ್ರಾಣಿಸುವುದಕ್ಕೆ ಶುರು ಮಾಡ್ತೀರಿ, ಉಚ್ಛ್ವಾಸ ತೊಗೊಳ್ತೀರಿ ನೀವು, ಅವಾಗ ಏನಾಗ್ಬಿಡುತ್ತೆ ನಿಮಗೆ, ಒಂದು ಉಸಿರಾಟಕ್ಕೆ ನಿಮ್ಗೆ ಕಷ್ಟ ಆಗಿಬಿಡುತ್ತೆ, ಬೆಂಕಿ ಸುಡೋಕ್ಕೆ ಶುರು ಮಾಡಿಬಿಡುತ್ತೆ, ಮೈಂಡು ಬ್ಲ್ಯಾಂಕ್ ಆಗುತ್ತೆ, ಗಾಬರಿ ಆಗುತ್ತೆ, ಏನು ಮಾಡೋ ಶಕ್ತಿಲಿ ನೀವಿರಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಮಲಗಿದ್ದವರು ಮಲಗಿದ್ದಲ್ಲೇ. ಇನ್ನೊಂದು ವಿಷಯ ಇದೆ ಇಲ್ಲಿ ಇಂಪಾರ್ಟೆಂಟು. ಈ ಬೆಳಗಿನ ಜಾವ ಎರಡು ಗಂಟೆಯಿಂದ ಐದು ಗಂಟೆ ಆರು ಗಂಟೆ ಇದೆಯಲ್ಲ, ಜೋರು ನಿದ್ರೆಯ ಸಮಯ. ಯಾವುದೇ ಸರ್ಕಾರ ನಿಜವಾಗಿಯೂ ಜನಗಳ ವಿಚಾರದಲ್ಲಿ ಕಾಳಜಿಯುಕ್ತವಾಗಿದ್ದರೆ ನಿಮಗೊಂದು ಮೂರು ಗಂಟೆಗಳ ಪ್ರಯಾಣ ತೊಂದರೆ ಆಗ್ಬೋದು ರೀ. ಈ ಮಾತು ಗಂಭೀರವಾಗಿ ಯೋಚನೆ ಮಾಡಿ ಎಲ್ಲರೂ. ಇಂಡಿಯಾದಲ್ಲಾಗಲಿ ಯಾವ ದೇಶದಲ್ಲಾದರೂ ಆಗಲಿ ಅಪಘಾತಗಳಾಗ್ತಿರೋದು ಈ ಬೆಳಗಿನ ಜಾವದ ಎರಡು ಗಂಟೆಯಿಂದ ಐದು ಗಂಟೆ ಒಳಗಡೆ. ನೀವು ಎಷ್ಟು ಅಪಘಾತ ಬೇಕಾದ್ರೂ ಚೆಕ್ ಮಾಡ್ಕೊಂಡು ಬನ್ನಿ. ಅಂದರೆ ಅದು ಜೋರು ನಿದ್ರೆಯ ಸಮಯ. ಮನುಷ್ಯ ಆ ಸಮಯದಲ್ಲಿ ನಿದ್ರೆಯನ್ನು ಅವಾಯ್ಡ್ ಮಾಡೋಕ್ಕೆ ಆಗಲ್ಲ ಅಂತ. ಈಗ ನಾವು ಹೇಳ್ತೀವಿ, ಈಗ ಕಾಡು ಕಾಡೊಳಗಡೆ ಬಸ್ ಹೋಗಬಾರ್ದು, ಬಸ್ ಹೋಗಬಾರ್ದು, ನಿದ್ರೆ ಸಮಯ, ಪ್ರಾಣಿಗಳು ಓಡಾಡುವಂಥ ಸಮಯ, ಸೊ ಹಾಗಾಗಿ ಆ ಗಾಡಿಗಳನ್ನ ಸ್ಟಾಪ್ ಮಾಡಬೇಕು, ಕಾರ್ ಸ್ಟಾಪ್ ಮಾಡಬೇಕು ಅಂತ, ತೊಂದರೆ ಆಗುತ್ತೆ ಆ ಸಂದರ್ಭದಲ್ಲಿ ಅಂತ. ಈ ರೂಲು ಸಾರಿಗೆ ಡಿಪಾರ್ಟ್ಮೆಂಟ್ಗಳು ಮಾಡ್ಕೋಬೇಕು. ಬೆಳಗಿನ ಜಾವ ಎರಡು ಗಂಟೆಯಿಂದ ಐದು ಗಂಟೆ ಯಾವ ಬಸ್ ಎಲ್ಲಿವರೆಗೂ ಆದರೂ ಹೋಗಿರಲಿ, ಆ ಟೂ ಟು ಫೈವ್ ಅನ್ನೋ ಒಂದು ಟೈಮ್ ಇದೆಯಲ್ಲ, ಆ ಟೈಮಲ್ಲಿ ಚಾಲಕ ನಿದ್ರೆ ಮಾಡಿಬಿಡಲಿ, ಬಸ್ಸು ನಿಂತಿರಲಿ ಪರವಾಗಿಲ್ಲ, ನಿದ್ರೆ ಮಾಡಲಿ ರೀ. ಸಾಯೋದಕ್ಕಿಂತ ನಿದ್ರೆ ಮಾಡೋದು ಮೇಲಲ್ವೇನ್ರಿ? ಸಾವು ನಿದ್ರೆ, ನಮ್ಗೆ ನಿದ್ರೆ ಮೇಲಲ್ವಾ? ಸೊ ಈ ಪ್ರಯಾಣವನ್ನು ಸ್ಟಾಪ್ ಮಾಡಬೇಕಾಗತ್ತೆ. ಆ ಒಂದು ಅವಧಿಯಲ್ಲಿ ಯಾವುದೇ ಗಾಡಿಗಳಾಗಲಿ, ಟೂ ವೀಲರ್ ಆದರೂ ಇದೇ ಮಾತೆ, ಕಾರಾದರೂ ಇದೇ ಮಾತೆ, ಇವುಗಳಾಗದೆ ನಾವೇನೋ ಪರಿಹಾರ ಕಂಡು ಈ ಟೆಕ್ನಾಲಜಿ ಟೆಕ್ನಾಲಜಿ ಹೆಸರುಗಳಲ್ಲಿ ಮನುಷ್ಯ ಆ ಶವಪೆಟ್ಟಿಗೆಗಳಲ್ಲಿ ಉರಿದು ಸತ್ತೋಗ್ತಾ ಇದ್ದಾನಲ್ರಿ. ಇದಕ್ಕಿಂತ ದುರಂತ ಇದೆಯಾ? ಯಾಕೊಂದು ಮ್ಯಾನ್ಯುಯಲ್ ಡೋರ್ ಇರಬಾರ್ದು? ಯಾಕೆ ಈಸಿಲಿ ಬ್ರೇಕಬಲ್ ಗ್ಲಾಸ್ ಹಾಕಬಾರ್ದು? ಈ ಥರದ ಆದ ತಕ್ಷಣ ಎಲ್ಲ ಗಾಜುಗಳು ಅಥವಾ ಆಚೆ ಬರೋಕ್ಕಿದ್ದ ದಾರಿಗಳು ತನ್ನಿಂದ ತಾನೇ ಓಪನ್ ಆಗುವಂತೆ ಯಾಕೊಂದು ವ್ಯವಸ್ಥೆ ಮಾಡಬಾರ್ದು? ಎಲ್ಲ ಟೆಕ್ನಾಲಜಿನೇ ಅಲ್ವೇನ್ರಿ? ಎಲ್ಲ ನಮ್ಮ ಕೈಲೇ ಇರೋದಲ್ವಾ? ಒಂದು ದುರಂತ ಆಯ್ತಪ್ಪ, ಸಡನ್ನಾಗಿ ಒಂದು ಈ ಥರದ ಬೆಂಕಿ ಬಂತು, ಒಂದು ಡ್ಯಾಶ್ ಆಯಿತು ಅಂದಾಗ ಆಟೋಮೆಟಿಕ್ಕಾಗಿ ಪ್ರತಿ ಸೀಟಿನ ಪಕ್ಕದಲ್ಲಿರ್ತಕ್ಕಂಥ ಡೋರ್ಗಳು ಓಪನ್ ಯಾಕೆ ಆಗಬಾರ್ದು? ಒಂದು ಡೋರ್ ಯಾಕೆ ನಾವು ಕ್ರಿಯೇಟ್ ಮಾಡಬಾರ್ದು? ಮನುಷ್ಯನ ಜೀವನಕ್ಕೆ ಅವನು ಅದಕ್ಕಿಂತ ಇನ್ನೇನು ಮೌಲ್ಯಯುತವಾಗಿರೋದಿದೆ ಹೇಳಿ ಅಲ್ವಾ? ಅದಾಗಲ್ಲ, ಎಲ್ಲ ಪ್ಯಾಕ್ಡು. ನೀವು ಏನೇ ಆಗಲಿ, ಥರದ ಬೆಂಕಿ ಹೊತ್ಕೊಳ್ತು ಅಂದರೆ ಡ್ರೈವರ್ ಸೀಟ್ ಮುಂಭಾಗಕ್ಕೆ ಬಂದು ಅಲ್ಲಿ ಎಡಗಡೆಗೆ ಬಂದು ಆ ಡೋರಲ್ಲೇ ಇಳಿಬೇಕು ನೀವು, ಅಲ್ಲೇ ಇಳಿಬೇಕು ನೋಡಿ, ನಿಮ್ಗೆ ಆಪ್ಷನ್ನೇ ಇಲ್ಲ ರೀ. ಮಲಗಿರ್ತಾರೆ ಯಾವ ದಿಗ್ಬರು, ಎರಡು ಗಂಟೆ ಜೋರು ನಿದ್ರೆ, ಏನಾಗಿದೆ ಅಂತ ಅವ್ರ ಕಣ್ಣು ಬಿಟ್ಟು ನೋಡಿ ಅದು ಎಚ್ಚೆತ್ತುಕೊಳ್ಳುವಷ್ಟರಲ್ಲೇ ನಿಮಗೆ ಕಾಲ ಮಿಂಚೋಗ್ಬಿಟ್ಟಿರುತ್ತೆ. ಸಣ್ಣದೊಂದು ಪ್ಯಾಸೇಜ್ ಇರುತ್ತೆ, ಈ ಕಡೆ ಸಿಂಗಲ್ ಸೀಟು, ಈ ಕಡೆ ಡಬಲ್ ಸೀಟು. ಆ ಸೀಟಲ್ಲಿ ಇರುತ್ತಲ್ಲ, ಎಲ್ಲ ರಶ್ ಆಗ್ತಾರಲ್ಲ ಅಲ್ಲಿ ಎದುರುಗಡೆ, ಓಡಕ್ಕೂ ಆಗಲ್ಲ, ನುಗ್ಗಕ್ಕೂ ಆಗಲ್ಲ, ಧಾವಿಸೋಕ್ಕಾಗಲ್ಲ, ಪಾರಾಗಕ್ಕಾಗಲ್ಲ. ಸೊ ಇದು ವ್ಯವಸ್ಥೆ.
ತನ್ನಿಂದ ತಾನೇ ಪ್ರತಿ ಬಸ್ನ ವಿಂಡೋ ತನ್ನಿಂದ ತಾನೇ ಓಪನ್ ಆಗಬೇಕ್ರಿ. ಈ ಥರ ದುರಂತಗಳಾದಾಗ ಆ ಥರದ್ದು ಆಟೋಮೆಟಿಕ್ ಮಾಡಿ ನೋಡಿ. ಮ್ಯಾನ್ಯುಯಲ್ ಡೋರ್ ಓಪನ್ ಆಗಲಿ ಪರವಾಗಿಲ್ಲ, ಎ ಸಿ ಇಲ್ಲದೆ ಏನು ಯಾರೂ ಸತ್ತೋಗ್ಬಿಡಲ್ಲ. No A C A C A C, ಅಯ್ಯೋ ಸೆಕೆ, ಓಕೆ, ಸಾವು. ಸೊ ಇದು ನಾವೇನೆಲ್ಲ ಅಪ್ಗ್ರೇಡ್ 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 ಎಷ್ಟು ಸುಕೋಮಲವಾಗ್ತಾ ಇದ್ದೀವಲ್ಲ ನಾವೆಲ್ಲ. ಸುಕೋಮಲ, ಅಬ್ಬಾ ನನಗೆ ಎ ಸಿ ಇಲ್ಲ ಅಂದ್ರೆ ಆಗಲ್ಲ, ಅಯ್ಯೋ ನಾನು ಡಸ್ಟ್ ಅಂದ್ರೆ ಆಗಲ್ಲ, ಅಯ್ಯೋ ಆಚೆ ವಿಂಡೋ ತೆಗೆದ್ಬಿಟ್ರೆ ಒಳಗಡೆ ಎ ಸಿ ಎಲ್ಲ ಬಿಸಿ ಬಂದ್ಬಿಟ್ಟು ಎ ಸಿ ಎಲ್ಲ ಹಾಳಾಗ್ಬಿಡುತ್ತೆ. ಇಷ್ಟು ಸೊಫಿಸ್ಟಿಕೇಟೆಡ್ ಆಗಿಬಿಟ್ಟಾಗ ಅದು ಏನು ವಾಪಸ್ ಕೊಡುತ್ತೋ ಅದನ್ನು ತೊಗೊಳಕ್ಕೂ ನಾವು ಅಷ್ಟೇ ಫ್ರೀಯಾಗಿರಬೇಕು. ನೋಡಿ, ಅವ್ರು ಯಾರ ಹೆಣ್ಣು ಮಕ್ಕಳೆಲ್ಲ ಬಸ್ಸಲ್ಲಿ ಜಿಗಿದು ಅವರೆಲ್ಲ ಬಂದು ಪಾರಾಗಿದ್ದಾರೆ, ಎಲ್ಲಿ ಹೋಗ್ಬೇಕು ಗೊತ್ತಾಗ್ತಿಲ್ಲ ಅವ್ರಿಗೆ. ಆ ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ ಅದನ್ನು. ಏನು ಮಾಡ್ಬೋದು ಹೇಳಿ? ಸೊ ಇಂಥ ವಿಚಾರದಲ್ಲಿ ಆರ್ ಟಿ ಒ ರಾಮಲಿಂಗಾರೆಡ್ಡಿಯವರು, ಬೇರೆ ಬೇರೆ ರಾಜ್ಯದ ಸಾರಿಗೆ ಮಂತ್ರಿಗಳು, ಮುಖ್ಯಮಂತ್ರಿಗಳು ಈ ಬಸ್ಗಳ ಮ್ಯಾನುಫ್ಯಾಕ್ಚರಿಂಗ್ ವಿಚಾರದಲ್ಲೇ ಬಹಳ ಗಮನ ಹರಿಸ್ಬೇಕು. ಚೈನಾದಲ್ಲಿ ಏನಕ್ಕೆ ಸ್ಲೀಪರ್ ಕೋಚ್ಗಳು ಬ್ಯಾನ್ ಆಯಿತು? ಸ್ಟಡಿ ಮಾಡಬೇಕಲ್ವ ನಾವು, ಓದಬೇಕಲ್ವೇನ್ರಿ ಅದನ್ನು ನಾವು? ಯಾಕೆ ಬ್ಯಾನ್ ಮಾಡಿಬಿಟ್ರು ಚೈನಾದಲ್ಲಿ ಇದನ್ನು? ಸಮಸ್ಯೆ ಏನು? ಇದೇ ಕತೆಗಳು, ಸೇಮ್ ಕತೆ. ಬೆಂಕಿ ಉರಿದು ಹೋಗ್ಬಿಡೋದು, ಅಪಘಾತ ಆಗೋದು ಬೇರೆ, ಮನುಷ್ಯ ಕೆಳಗಡೆ ಬಿದ್ದು ಕೈಯೋ ಕಾಲ ಮುರ್ಕೊಳ್ಳೋದು ಬೇರೆ, ನಿಜ ಅಲ್ವಾ? ಅಪಘಾತ ಆಯಿತು ಅಂದರೆ ಸುಟ್ಟೋಗೇ ನೀನು ಸತ್ತೋಗ್ಬೇಕು ಅನ್ನೋದು ವೈ? ಸೊ ಇಂಥ ವಿಚಾರಗಳು ನಾವು ಪರಿಹಾರ ಕಂಡು ಹಿಡಿಯದೆ ಇಂಥ ಸೌತ್ ಬರೀ ಈ ಥರದ್ದು ಬಂದಾಗ ನಾವು ಎರಡು ದಿನ ಮಾತಾಡ್ತೀವಿ, ಮೂರು ಇನ್ನೇನು ಮಾಡ್ಬೋದು ನಾವು? ಎರಡು ಮೂರು ದಿನ ಮಾತಾಡ್ತೀವಿ, ಹೆಡ್ಲೈನ್ಸಲ್ಲಿ ಅದೇ ಇರುತ್ತೆ, ಸತ್ತೋದ್ರು ಅಂತ ಹೇಳ್ತೀವಿ, ಮನೆಯವ್ರನ್ನ ತೋರಿಸ್ತೀವಿ. ಹಾಂ, ಆಮೇಲೆ ಇನ್ನೊಂದು ಬಸ್ಸು, ಇನ್ನೊಂದು ಬಸ್ ಇನ್ನೆಲ್ಲೋ ಆಗುತ್ತೆ, ಇದೇ ಕತೆ ಸೇಮ್.